ಇವನಾರವ ಇವನಾರವ ಇವನಾರವಂದೆನಿಸಯ್ಯ, ಇವನಮ್ಮವ ಇವನಮ್ಮವ ಇವನಮ್ಮವಂದೆನಿಸಯ್ಯ Kudalasangama ದೇವ. ಶರಣ್ರಿ ಹಾಗೂ ನಮಸ್ಕಾರ ಅಂತ ಹೇಳ್ತಾ ಈ ಒಂದು ಪಯಣಕ್ಕೆ ನಾನು ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸಾಮಾನ್ಯವಾಗಿ ನಾನು ಹೇಳಿರುವಂಥ ವಚನ ಸ್ಟಾರ್ಟಿಂಗಲ್ಲಿ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಸ್ಕೂಲ್ಗಳಲ್ಲಿ ನಮಗೆ ಇಂಗ್ಲೀಷಲ್ಲಾಗಲಿ ಕನ್ನಡದಲ್ಲಾಗಲಿ ಅವರ ಒಂದು ಪೊಯಮ್ಸು ಇಂಪಾರ್ಟೆಂಟ್ ಆಗಿತ್ತು ಹಾಗೂ ಕಡ್ಡಾಯವಾಗಿತ್ತು. ಭಾರತದ 12ನೇ ಶತಮಾನದ ಕನ್ನಡ ಒಬ್ಬ ಜ್ಞಾನಿಯಾಗಿ ವಚನಗಳ ಮೂಲಕ ಸಾಮಾಜಿಕ ಅರಿವು ಮೂಡಿಸ್ತಿದ್ದ ನಮ್ಮ ಬಸವಣ್ಣನವರು.
ಹೌದು, ನಾನು ಮಾತಾಡ್ತಿರುವ ಜಾಗದ ಹೆಸರೇ Kudalasangama. ಬಸವಣ್ಣನವರು 1100ನೇ ಶತಮಾನದಲ್ಲಿ ಇಲ್ಲಿ ಲಿಂಗೈಕ್ಯರಾಗಿರ್ತಾರೆ. ಬನ್ನಿ ನೋಡೋಣ ಬಸವಣ್ಣನವರು ಲಿಂಗೈಕ್ಯ ಆಗಿರುವ ಸ್ಥಳ ಹಾಗೂ ಸಂಗಮೇಶ್ವರ ಸ್ವಾಮಿಯವರ ಒಂದು ದೇವಸ್ಥಾನನ.
ಕೂಡಲ ಸಂಗಮನ ಐತಿಹಾಸಿಕವಾಗಿ ಹಾಗೂ ಪೌರಾಣಿಕವಾಗಿ ಕಪ್ಪಡಿ ಸಂಗಮ ಅಂತ ಕರಿತಿದ್ರಂತೆ ಆಗಿನ ಕಾಲದಲ್ಲಿ. ನಾವು ಎಂಟ್ರಿ ಆಗ್ತಿದ್ದಂಗೆ ಮೊದಲು ಸಿಗೋದು ನಮಗೆ ಸಂಗಮೇಶ್ವರ ದೇವಾಲಯ. ಬಸವಣ್ಣನವರು ಇವರನ್ನೇ ಆರಾಧ್ಯ ದೈವವಾಗಿ ಪೂಜೆ ಮಾಡ್ತಿರ್ತಾರೆ ಹಾಗೂ ಇವರಿಂದ ಇವರ ನಾಮದ ಅಂಕಿತದಿಂದನೇ ಇವರ ವಚನಗಳು ಸಹ ಇರುತ್ತೆ. ಚಾಲುಕ್ಯನ್ ಆರ್ಕಿಟೆಕ್ಚರ್ ಹಾಗೂ ನಕ್ಷತ್ರದ ಆಕಾರದಲ್ಲಿರುವ ಈ ದೇವಸ್ಥಾನ. ಇನ್ನು ಒಳಗಡೆ ಗರ್ಭಗುಡಿಗೆ ಎಂಟ್ರಿ ಆಗ್ತಿದ್ದಂಗೆ ಉದ್ಭವಲಿಂಗ ಸಂಗಮನಾಥ ಸ್ವಾಮಿಯವರ ದರ್ಶನ ಆಗುತ್ತೆ. ಇಂಡಿಯಾದಲ್ಲಿ ಎರಡು ಬಸವಣ್ಣ ಕೂತಿರೋದು ನಾವು ಸಾಮಾನ್ಯವಾಗಿ ಎಲ್ಲೂ ನೋಡಿರಲ್ಲ, ಬಟ್ ಈ ಒಂದು ದೇವಸ್ಥಾನದಲ್ಲಿ ಎರಡೆರಡು ಬಸವಣ್ಣ ಕಾಣುತ್ತೆ ದೇವರ ಮುಂದೆ. ಇನ್ನು ಇನ್ನೊಂದು ಥರದ ವೈಶಿಷ್ಟ್ಯತೆ ಈ ಜಾಗದ ಬಗ್ಗೆ ಏನಪ್ಪ ಅಂತ ಅಂದರೆ, ಕೃಷ್ಣೆ, ಮಲಪ್ರಭೆ ಹಾಗೂ ಘಟಪ್ರಭೆ ಮೂರು ನದಿಗಳು ಇಲ್ಲಿ ಸಂಗಮ ಆಗುವಂಥ ಜಾಗ ಇದು. ತ್ರಿವೇಣಿ ಸಂಗಮದ ಪಾಯಿಂಟ್ ಇದು ಈ ಒಂದು ಜಾಗ.
ಇನ್ನು ತ್ರಿವೇಣಿ ಸಂಗಮ ನೋಡಿದ್ದಾದ ತಕ್ಷಣ ನಾವು ಹೋಗೋದು ನಮ್ಮ ಮುಂದಿನ ನಿಲ್ದಾಣ, ಅದು Kudalasangama ಮೇನ್ ಪಾಯಿಂಟು, ಬಸವಣ್ಣವ್ರ ಲಿಂಗೈಕ್ಯ ಆಗಿರೋ ಸ್ಥಳಕ್ಕೆ. ಸೊ ಈಗ ಈ ಒಂದು ಪ್ಲೇಸು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಟೂರಿಸ್ಟ್ಗಳಿಗೆ ಓಡಾಡ್ಕೊಂಡು ಹೋಗಿ ಅಲ್ಲಿ ಆ್ಯಕ್ಚುಲಿ ಟಿಕೆಟ್ ಕೌಂಟರ್ ಕೂಡ ಇದೆ. ಟಿಕೆಟ್ ಕಡ್ಡಾಯವಾಗಿ ತೊಗೊಂಡು ಮುಂದಕ್ಕೆ ಹೋಗಬೇಕಾಗತ್ತೆ. 120 ಮೆಟ್ಲುಗಳನ್ನ ಇಳಿದು ಕೆಳಗೆ ಹೋಗ್ಬೇಕಾಗತ್ತೆ ಬಸವಣ್ಣನವರ ಐಕ್ಯ ಮಂಟಪದ ಹತ್ರ. ಯಾರಾದರೂ ತುಂಬ ಮೆಡಿಕಲ್ ಇಶ್ಯೂಸ್ ಇದ್ದು ನೀ ಪೇನ್ ಎಲ್ಲ ಇದ್ದರೆ ನೀವು ಈ ಜಾಗಕ್ಕೆ ಹೋಗೋದು ನಾನು ಪ್ರಿಫರ್ ಮಾಡೋದಿಲ್ಲ. ಮೇಲ್ಗಡೆಯಿಂದನೇ ಮಂಟಪಕ್ಕೆ ಕೈ ಮುಗೀರಿ ಅಂತ ಹೇಳ್ತಾ ಇದ್ದೀನಿ. ಎಷ್ಟು ತಣ್ಣಗಿತ್ತು ಈ ಒಂದು ಇಳಿಯುವ ಜರ್ನಿ ಅಂತ ಅಂದರೆ ಅಲ್ಲಿಗೆ ಹೋದಾಗ ನಿಮಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಯಾಕಂದರೆ ಮೂರು ನದಿಗಳ ಮಧ್ಯೆ ಈ ಒಂದು ಮಂಟಪ ಇರುತ್ತೆ. ತುಂಬ ತುಂಬ ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸು. ಇವಾಗ ನೀವು ನೋಡ್ತಿರೋ ಜಾಗನೇ ಬಸವಣ್ಣವ್ರ ಐಕ್ಯ ಆಗಿರುವಂಥ ಜಾಗ. ಅದೇ ಥರ ಲಿಂಗುನವರು ಪೂಜೆ ಮಾಡ್ತಿದ್ರು ಅಂತೆ. ಈ ಒಂದು ಸ್ಥಳಕ್ಕೆ ನೀವು ಭೇಟಿ ಕೊಟ್ಟ ಮೇಲೆ ಮನಸ್ಸಿಗೆ ನೆಮ್ಮದಿ ಮತ್ತು ಶಾಂತಿಯ ಅನುಭವವಂತೂ ಆಗೇ ಆಗುತ್ತೆ. ಅಲ್ಲಿರುವ ಒಂದು ಟೈಮ್ವರೆಗೂ ನಿಮಗೆ ಆ ಥರ ಒಂದು ಫೀಲಿಂಗು, ಎನರ್ಜೀಸು ನಿಮಗೆ ಅನುಭವ ಆಗೇ ಆಗುತ್ತೆ. ಹಾಗೂ ನನ್ನ ಈ ಕಿರು Kudalasangama ಸ್ಟೋರಿ ನಿಮಗೆಲ್ಲರಿಗೂ ಇಷ್ಟ ಆಗ್ತಿದೆ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ಒಂದು ಎಕ್ಸ್ಪೀರಿಯನ್ಸ್ ಆ್ಯಂಡ್ ಟ್ರಾವೆಲಿಂಗ್ ವ್ಲಾಗಲ್ಲಿ ಅಂತ ಹೇಳ್ತಾ, ಓಂ ನಮಃ ಶಿವಾಯ, ಹರ್ ಹರ್ ಮಹಾದೇವ್, ಜೈ ಕೂಡಲ ಸಂಗಮೇಶ್ವರ ಸ್ವಾಮೀಜಿ ಅಂತ ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.